ಬೀಟ್ರೋಟ್ ಎಲ್ಲಿ ತೋರಿಸು. Very good. Carrot ಎತ್ತಿ ಕೈಲಿ ಇಟ್ಕೋಬೇಕು. ಕ್ಯಾರೆಟ್ ಯಾವುದು? Wow, super. Next ladies finger ಯಾವುದು? ಬೆಂಡೆಕಾಯಿ, ಬೆಂಡೆಕಾಯಿ ಯಾವುದು? ಹಾಂ, very good. Next cabbage. Super. Okay, sweet potato. Very good. Next potato. Potato, ಆಲೂಗಡ್ಡೆ. Yes. Brinjal, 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 brinjal. ಹಾಂ, very good. Red chilli. Super. Okay, cabbage, capsicum, cauliflower. Very good. Radish, ಮೂಲಂಗಿ. Very good. ಹೀರೆಕಾಯಿ. ಎಸ್. ಇವಾಗ ನೀನೇ ಹೇಳಬೇಕು. ಇವಾಗ ಏನದು ನೀನು ಕೈಲಿ ಇಟ್ಕೊಂಡಿರೋದು? ಏನದು? ಹೀರೆಕಾಯಿ. ನೆಕ್ಸ್ಟ್, ನೆಕ್ಸ್ಟ್ ಎತ್ಕೋ, ಅದ್ರ ಪಕ್ಕದ ಎತ್ಕೋ. ಯಾವ್ದು ಬೇಕೋ ಎತ್ಕೋ. ಹಾಂ, ಏನದು?
ಸ್ವೀಟ್ ಆಲೂಗಡ್ಡೆ.
ಸ್ವೀಟ್ ಆಲೂಗಡ್ಡೆ. ಸ್ವೀಟ್ ಪೊಟ್ಯಾಟೊ ಅಂದರೆ ಕನ್ನಡದಲ್ಲಿ ಸ್ವೀಟ್ ಆಲೂಗಡ್ಡೆ ಅನ್ನಲ್ಲ, ಗೆಣಸು ಅಂತಾರೆ. ಓಕೆ, ನೆಕ್ಸ್ಟ್ ಎತ್ಕೋ. ಏನದು?
ಇದ.
ಹ್ಞೂ.
ಮೆಣಸಿನ್ಕಾಯಿ, chilli.
Red chilli, okay. ಹಾಂ, ನೆಕ್ಸ್ಟ್ ಯಾವ್ದು ಬೇಕೋ ಅದು ಎತ್ಕೋ, ಎತ್ಕೋ.
ಇದ.
ಹ್ಞೂ, ಏನದು?
ಬೀನ್ಸ್.
ಓಕೆ, ಹ್ಞೂ, ನೆಕ್ಸ್ಟ್.
ಈ ಪೊಟ್ಯಾಟೊ.
ಏನದು?
ಪೊಟ್ಯಾಟೊ.
ಏಯ್, ಕರೆಕ್ಟಾಗಿ ನೋಡು, ಏನದು?
Beetroot.
Beetroot, okay. Next.
Brinjal ಇದು.
Brinjal, okay. Next, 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 next. ಬೇಗ ಬೇಗ ಎತ್ಕೋಬೇಕು.
ಇದ.
ಅದಾಗಲೇ ಆಯಿತು.
ಇದು.
ಹಾಂ, ಅದೇನಾ?
ಸ್ವೀಟ್ ಆಲೂಗಡ್ಡೆನು.
ಪೊಟ್ಯಾಟೊ.
ಬರೀ.
ಬರೀ ಆಲೂಗಡ್ಡೆ. ಹಾಂ, ಆಲೂಗಡ್ಡೆ. ಹಾಂ, ಅದ್ರ ಪಕ್ಕದ್ದು?
ಇದು ಬಕ್ಕುದ.
ಹ್ಞೂ.
ಕ್ಯಾರೆಟ್.
ಕ್ಯಾರೆಟ್. ಅದ್ರ ಕ್ಯಾರೆಟ್ ಪಕ್ಕದ್ದು? ಕ್ಯಾರೆಟ್ ಪಕ್ಕ ಇರೋದು?
ಮೂಲಂಗಿ.
ಮೂಲಂಗಿ. ಮೂಲಂಗಿ ಪಕ್ಕ ಇರೋದು?
ಕ್ಯಾಬೇಜ್.
ಕ್ಯಾಬೇಜ್, ಓಕೆ. ಹೀರೆಕಾಯಿ ಪಕ್ಕ ಇರೋದು?
ಕಾಲಿಫ್ಲವರ್.
ಕಾಲಿಫ್ಲವರ್ ಅದು, ಓಕೆ. ನೆಕ್ಸ್ಟ್.
ಇದು ಇದ.
ನಿಂಗೆಲ್ಲ ವೆಜಿಟೇಬಲ್ಸು ಗೊತ್ತಾ?
ಇದ.
ಹ್ಞೂ, ಎಲ್ಲ ಗೊತ್ತು ನಿನ್ಗೆ ಇವಾಗ. ಓಕೆ, ಕುತ್ಕೋ, ಸರಿ ಕುತ್ಕೋ.